ನಮಸ್ತೆ, RF Jagadish.
hello, ಹೌದೌದು.
ಅಲ್ಲ, ಕೊಕ್ಕರೆ ಬೆಳ್ಳೂರಿನಲ್ಲಿ ಕೊಕ್ಕರೆಗಳು ಬಂದಾಯ್ತು, ನೀವು ನೀರು ಅರೇಂಜ್ ಮಾಡದೇ ಇರೋದು ಬಿಗ್ಗೆಸ್ಟ್ ಕ್ರೈಮ್.
ಹಾಂ ಹಾಂ,
ಕೋರ್ಟ್ಗೆ ಏನಾದ್ರು ಹೋದ್ರೆ ಅಲ್ಲಿ ಸಾಯುವ ಹಕ್ಕಿಗಳಿಗೆ ನೀವೇ ಕಾರಣ ಆಗ್ತೀರಿ.
ಅಲ್ಲೇನಾಗಿದೆ ಗೊತ್ತಾ ಸರ್, ಅಲ್ಲಿ ಅವ್ರು ಪಂಚಾಯತಿಯವರು ಒಂದು ಕಟ್ಟೆ ಮಾಡ್ತಿದ್ರು ಸರ್ ಅಲ್ಲಿ.
ಅರೆ, ಪಂಚಾಯತಿ ಏನೇ ಆಗ್ಲಿ ನಿಮ್ ಜವಾಬ್ದಾರಿ ಏನು ಗೌರ್ಮೆಂಟ್ ಕಡೆಯಿಂದ?
ನಾವು ಇಲ್ಲಿ ನಮ್ಮ ಇದ್ದು ಮಾಡ್ಕೊಂಡಿದ್ದೀವಿ ಸರ್. ಅವರು ಕಟ್ಟೆ ಅವರು ರೆಡಿ ಮಾಡ್ತಿದ್ರು. ಮೊನ್ನೆನೂ ಮಾತಾಡಿದ್ರು ಸರ್ ಮೇಡಮ್ ಅಲ್ಲೊಂದು.
ಅವ್ರಿಗೂ ದಯವಿಟ್ಟು ಇದೊಂದು ದೊಡ್ಡ ಕ್ರೈಮ್ ಅದು.
ನಾನು ಹಂಗೆ ಒಂದು ನಾನು ಹಂಗೆ
ಆಕ್ಚುಲಿ ಲಕ್ಷಾಂತರ ಹಕ್ಕಿಗಳು ಬರ್ತವೆ.
ಸರ್, ನಾನು ಇವತ್ತು ಸರ್ ಇವತ್ತು ಸಾಯಂಕಾಲಕ್ಕೆ ನಾನು ನೀರು ಫಿಲ್ ಮಾಡಿಸ್ಕೊಡ್ತೀನಿ ಸರ್. ಅವತ್ತು ಅವರು ನಾನು ರೆಡಿ ಮಾಡಿಸ್ಕೊಡ್ತಿದ್ವಿ ಅಂತ ಹೇಳಿದ್ರು ಬಿಟ್ಟರೆ ಇವಾಗ ಮೊನ್ನೆನೂ ಬೇರೆ ಮಾತಾಡಿದ್ದೀನಿ ಸರ್ ಆಲ್ರೆಡಿ.
ಇವತ್ತು ಮಾಡದೇ ಇದ್ರೆ ನಿಜವಾಗ್ಲು ಪಾಪ ಕರ್ನಾಟಕನ ನಂಬಿ, ಕೇಳಿ ಇಲ್ಲಿ, ಕರ್ನಾಟಕ ನಂಬಿ ದೂರ ದೂರದ ದೇಶಗಳಿಂದ ಬರೋ ಹಕ್ಕಿಗಳಿಗೆ ನಾವು ಅತಿಥಿ ಸತ್ಕಾರದಲ್ಲಿ ನಿಮ್ಗೂ ಹಂಗ್ ಮಾಡಿದ್ರೆ ಯಾರಿಗಾದ್ರೂ ಮನೆಗೆ ಹೋದ್ರೆ ನೀರ್ ಕೂಡ ಹೋಗ್ಲೇ, ನಾವು ಆಹಾರ ಕೊಡದೆ ಹೋದ್ರೆ ನೀರ್ ಕೂಡ ಕೊಡದೆ ಇದ್ರೆ ಎಷ್ಟು ಅವಮಾನ ಇದು.
ಇವತ್ತು ಇಲ್ಲ ಸರಿ. ಹಾಂ ಹಾಂ, ಸಾರಿ ಸರ್ ಸರ್ ಈಗ ಇಲ್ಲ ಸರ್, ಒಂದು ಕೆಲಸ ನಾನು PDO ಆಮೇಲೆ ಈಗ ಇದು ಅಕ್ಕಿ ಸೀಸನ್ ಆದ್ಮೇಲೆ ರೆಡಿ ಮಾಡ್ಕೊಳ್ಳಿ ಸರ್. ಒಂದು ನಾನು ಲಾಸ್ಟ್ ಟೈಮ್ ಟೈಮ್ ತೊಗೊಂಡಿದ್ದೆ ಸರ್, ಈ ವಾರ ಮುಗಿಸ್ತೀನಿ ಅಂತೇಳಿ.
ಇಲ್ಲ, ನಮ್ಗೆ ಯಾರ ಮಾತು ಕೇಳೋಂಗಿಲ್ಲ, ನೀವು ಕೇಳಲೇಬಾರ್ದಾಗಿತ್ತು.
ಒಂದು ಅರ್ಧ ಗಂಟೆ ಸರ್, ಇವತ್ತು ಸಾಯಂಕಾಲ ನಾನು ಬಿಡಿಸ್ಕೊಡ್ತೀನಿ. ನಾನು ಅಯ್ಯೋ ಏನು ಸರ್ ಮಾಡೋದು, ಪಂಚಾಯತಿ ಅವರು ಪಂಚಾಯತಿ ಅವ್ರು ನೋಡ್ತಿರಲ್ಲ ಸರ್, ಅವರು ಇದರಿಂದ ಮಾಡಿರ್ತಾರೆ, ಹಾಗಾಗಿ ಬೆಲೆ ಕೊಟ್ಟು.
ನೀವು ಅಧಿಕಾರಿಗಳು, ಯಾವ ಪಂಚಾಯತಿನೂ ಇಲ್ಲ, ನೀವು ಯಾರನ್ನ ಕೇರೆ ಮಾಡಬಾರ್ದು. ಹಕ್ಕಿಗೆ ಸಮಯ ಇಲ್ಲ, ಅದು ಸತ್ರೆ ಒಂದೊಂದು ಹಕ್ಕಿಗೆ ಸಾವಿಗೆ ನೀವೆಲ್ಲ ಕಾರಣ ಆಗ್ಬಿಡ್ತೀರಿ.
ಇಲ್ಲ ಸರ್, ನಾನು ನೀರಿಗೆ ಟ್ರೈ ಮಾಡಿ ಈಗ ಮಾಡ್ತೀನಿ ಬಿಡಿ ಸರ್, ಮಾಡ್ಕೊಟ್ಬಿಟ್ಟು ಮಾಡ್ತೀನಿ ಬಿಡಿ ಸರ್, ಮಾಡ್ತೀನಿ
ನಂಗೆ ಇವತ್ತು ಫೋಟೋಸ್ ಬೇಕು ನನ್ಗೆ ಈ ನಂಬರ್ Ahoratra ಅಂತ. ನೀವು ನೀರ್ ತುಂಬಿರೋ ಫೋಟೋ ಬೇಕಪ್ಪ ನಂಗೆ.
ಪ್ಲೀಸ್ ಸರ್. ಅಲ್ಲ, ಕಲ್ಯಾಣಿಗೆ ಮಾಡ್ಬೇಕು, ಮಾಡ್ಕೊಡ್ತೀನಿ ಬಿಡಿ please.
ಇವತ್ ನೀರ್ ಬಿಟ್ಟು ನನಗೆ ಫೋಟೋ ಕಳಿಸಿ, ಇದೇ ನಂಬರ್ಗೆ ಹಾಕಿ.
Please, thank you.